ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ. ಅಂದರೆ ಗೃಹಲಕ್ಷ್ಮಿಯರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಹೊಸದಾಗಿ ತಂದಿದ್ದಾರೆ. ಸೊ ಯಾವುದು ಅದು ಹೊಸ ಯೋಜನೆ? ನಿಮಗೆ ಈ ಒಂದು ಯೋಜನೆಯಿಂದ ಖಂಡಿತವಾಗ್ಲೂ ಬಹಳಷ್ಟು ಅನುಕೂಲ ಆಗುತ್ತೆ. ಸೊ ಯಾವುದು ಆ ಯೋಜನೆ, ಹೊಸ ಯೋಜನೆ ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಇತ್ತೀಚೆಗೆ ನಡೆದಂಥ ಬೈ ಎಲೆಕ್ಷನಲ್ಲಿ ಈಗ ಕಾಂಗ್ರೆಸ್ಸು ಗೆಲುವನ್ನು ಸಾಧಿಸಿದೆ. ಈ ಒಂದು ಗೆಲುವು ಸಾಧಿಸೋಕ್ಕೆ ಗೃಹಲಕ್ಷ್ಮಿಯರೇ ಕಾರಣ ಅಂತ ಇವಾಗ ಸರ್ಕಾರ ಅಧಿಕೃತವಾಗಿ ಒಪ್ಕೊಳ್ತದೆ. ಯಾಕೆ ಅಂದರೆ ಅಲ್ಲಿರುವಂಥ ಮಹಿಳೆಯರು ಏನು ಮಾಡಿದ್ದಾರೆ ಅಂದರೆ, ಈ ಒಂದು gruhalakshmi ಯೋಜನೆಯಿಂದ ಬಹಳ ಅನುಕೂಲ ಆಗಿದೆ, ಕಾಂಗ್ರೆಸ್ ಅವರು ನಮಗೆ ತುಂಬ ಅನುಕೂಲ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅತಿ ಹೆಚ್ಚು ಮಹಿಳೆಯರು ಕಾಂಗ್ರೆಸ್ಗೆ ಓಟ್ ಹಾಕಿರೋ ಕಾರಣ ಈ ಕಾಂಗ್ರೆಸ್ ಇವಾಗ ಗೆದ್ದಿದೆ. ಸೊ ಅದಕ್ಕೆ ಸರ್ಕಾರನೂ ಇವಾಗ ಒಪ್ಕೊಳ್ತಾ ಇದೆ, ನಾವು ಈ ರೀತಿ ಒಂದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿರೋದ್ರಿಂದ ಮಹಿಳೆಯರು ನಮಗೆ ಓಟನ್ನು ಹಾಕಿದ್ದಾರೆ, ಅವ್ರಿಗೆ ಅನುಕೂಲ ಆಗಿರೋದಕ್ಕೆ ನಮ್ಮನ್ನು ಗೆಲ್ಲಿಸಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದವರು ಈಗ ಮಾತಾಡ್ತಾ ಇದ್ದಾರೆ. ಆದರೆ ಪ್ರತಿಪಕ್ಷದವರು ಏನು ಹೇಳ್ತಿದ್ದಾರೆ ಅಂದರೆ, ಈ ರೀತಿಯ ಗ್ಯಾರಂಟಿ ಯೋಜನೆಗಳ ಆಸೆ ಹುಟ್ಟಿಸಿ ಗೆಲ್ತಾ ಇದ್ದಾರೆ ಇವರು, ಇನ್ನು ಸ್ವಲ್ಪ ದಿವಸ ಮಾತ್ರ ಈ ರೀತಿ ಯೋಜನೆಗಳನ್ನು ಮಾಡಿ ಆಮೇಲೆ ಜನಗಳಿಗೆ ಈ ರೀತಿ ದುಡ್ಡುಗಳನ್ನು ಕೊಡೋದಿಲ್ಲ, ಎಲ್ಲ ಯೋಜನೆಗಳ ಸ್ಟಾಪ್ ಮಾಡ್ತಾರೆ ಅನ್ನೋ ರೀತಿಯೆಲ್ಲ ಅವರು ಮಾತಾಡ್ಕೊಳ್ತಾ ಇದ್ದಾರೆ. ಆದರೆ ಏನಾಗಿದೆ ಅಂದರೆ, ಸರ್ಕಾರ ಏನು ಹೇಳ್ತದೆ ಅಂದರೆ, ನಾವು ಯಾವುದೇ ಕಾರಣಕ್ಕೂ ಈ ಯೋಜನೆಗಳನ್ನು ಸ್ಟಾಪ್ ಮಾಡೋದಿಲ್ಲ, ಜನಗಳಿಗೆ ಅನುಕೂಲ ಆಗಲಿ, ಬಡವರಿಗಾಗಿ ಅನುಕೂಲ ಆಗಲಿ ಅಂತ ನಾವು ಈ ಯೋಜನೆಗಳನ್ನು ತಂದಿರೋದು, ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡಲ್ಲ ಅನ್ನೋ ಥರ ಹೇಳ್ತಿದ್ದಾರೆ. ಹಾಗೆ ಗೃಹಲಕ್ಷ್ಮಿಯರಿಗೆ ಇವಾಗ ಒಂದು ಹೊಸ ಯೋಜನೆಯನ್ನು ಮಾಡಬೇಕು ಅಂತ ಅಂದ್ಕೊತಾ ಇದ್ದಾರೆ ಸರ್ಕಾರದವರು. ಅದು ಏನು ಅಂತಂದರೆ, ಇದು ಬಹಳಷ್ಟು ಒಂದು ವರ್ಷದಿಂದನೇ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರು, ಆದರೆ ಇವಾಗವರೆಗೂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಅಂದರೆ ಇನ್ನು ಈ ವರ್ಷದಲ್ಲಿ ಡಿಸೆಂಬರ್ ಮಾತ್ರ ಇರೋದ್ರಿಂದ ಇನ್ನು ನೆಕ್ಸ್ಟ್ ಇಯರ್ ಅಂದರೆ 2025ರಲ್ಲಿ ಈ ಒಂದು ಯೋಜನೆನ ಸ್ಟಾರ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಏನು ಅಂದರೆ gruhalakshmi ಸ್ವಸಹಾಯ ಸಂಘ ಅಂತ. ಈ ಒಂದು ಯೋಜನೆಯಲ್ಲಿ ಏನು ಅಂದರೆ, ಏನು ಇವಾಗ 2000 ರೂಪಾಯಿ ಪ್ರತಿ ಒಂದು ಮಹಿಳೆಯರಿಗೆ ಬರ್ತಾಯಿದೆ. ಆ ಮಹಿಳೆಯರು ಆ ಹಣನ ಅವರೇನಾದರೂ ಇಷ್ಟಪಟ್ಟರೆ ಈ ಒಂದು ಸಹಕಾರಿ ಸಂಘಗಳಲ್ಲಿ ಅವರು ಹೂಡಿಕೆನ ಮಾಡ್ಬೋದು. ಅಂದರೆ ಪ್ರತಿ ತಿಂಗಳು 2000 ಹೂಡಿಕೆ ಮಾಡಿದ್ರೆ ವರ್ಷಕ್ಕೆ 24,000 ಆಗುತ್ತೆ. ಅದರ ಜೊತೆಗೆ ಅವರು ಸರ್ಕಾರದವರು ಒಂದು ಸ್ವಲ್ಪ ಇಂಟ್ರೆಸ್ಟ್ ಅಮೌಂಟನ್ನ ಸೇರಿಸಿ ಗೃಹಲಕ್ಷ್ಮಿಯರಿಗೆ ಮತ್ತೆ ಸಿಗೋ ರೀತಿ ಮಾಡ್ತಾರೆ. ಅಂದರೆ ಇದನ್ನು ಕಂಪಲ್ಸರಿಯಾಗಿ ಸರ್ಕಾರದವರು ಹಾಕಲೇಬೇಕು ಅಂತ ಹೇಳ್ತಾ ಇಲ್ಲ. ಯಾರಿಗೆ ಒಂದು ಇಷ್ಟ ಇದೆ, ಅಂದರೆ ಹೂಡಿಕೆ ಮಾಡೋದಕ್ಕೆ ಇಷ್ಟ ಇದೆ ಅನ್ನೋರು ಮಾತ್ರ ಇಲ್ಲಿ ಹೂಡಿಕೆನ ಮಾಡ್ಬೋದು. ಇಲ್ಲಿ 1,000 ಆದರೂ ಹೂಡಿಕೆ ಮಾಡ್ಬೋದು, ಇಲ್ಲ 2,000 ಆದರೂ ಹೂಡಿಕೆ ಮಾಡ್ಬೋದು. ಇಲ್ಲ ನಿಮಗೆ ಆಗಿಲ್ಲ, ನಿಮಗೆ ಈ ಒಂದು ಹಣವನ್ನು ನಿಮ್ಮ ಒಂದು ಮನೆ ಖರ್ಚಿಗಾಗಿರ್ಬೋದು, ಇಲ್ಲ ಮಕ್ಕಳ ಫೀಸ್ಗಾಗಿರ್ಬೋದು, ಇಲ್ಲ ಒಂದು ವಯಸ್ಸಾಗಿರೋರು ಟ್ಯಾಬ್ಲೆಟ್ಸು, ಆ ರೀತಿ ಆಸ್ಪತ್ರೆ ಖರ್ಚಿಗೆ ಯೂಸ್ ಮಾಡ್ಕೊತಾ ಇದ್ದರೆ ಅಂಥವರು ಹೂಡಿಕೆ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಆಸಕ್ತಿ ಇದೆಯೋ ಅವರು ಮಾತ್ರ ಇದರಲ್ಲಿ ಹೂಡಿಕೆ ಮಾಡೋದ್ರಿಂದ ಅವ್ರಿಗೆ ಇನ್ನಷ್ಟು ಲಾಭ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಸ್ವಸಹಾಯ ಸಂಘನ ಸ್ಟಾರ್ಟ್ ಮಾಡಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಬಹಳಷ್ಟು ಡಿಸ್ಕಷನ್ ಮೊದಲು ಕೂಡ ನಡೆದಿತ್ತು, ಆದರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದು ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಸೊ ಇದರಿಂದ ಗೃಹಲಕ್ಷ್ಮಿಯರಿಗೆ ಇನ್ನೂ ಒಂದಷ್ಟು ಅನುಕೂಲ ಆಗುತ್ತೆ. ಒಂದು ಸ್ವಲ್ಪ ಅವರು ಇದರಲ್ಲಿ ಹೂಡಿಕೆ ಮಾಡೋದ್ರಿಂದ ಅವರಿಗೆ ಒಂದಷ್ಟು ಇಂಟ್ರೆಸ್ಟ್ ಸೇರಿ ಹಣ ಮತ್ತೆ ಸಿಗುತ್ತೆ. ಸೊ ಈ ರೀತಿಯಾಗಿ ಗೃಹಲಕ್ಷ್ಮಿಯರಿಗೆ ಒಟ್ಟಲ್ಲಿ ಸರ್ಕಾರದಿಂದ ಒಂದು ರೀತಿಯ ಅನುಕೂಲ ಆಗ್ತಾನೇ ಇದೆ ಅಂತ ಹೇಳ್ಬೋದು. ಹಾಗೆ ಈ ಗೃಹಲಕ್ಷ್ಮಿಯರಿಗೆ ಒಂದು ಸರ್ಕಾರದವರು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಕಳೆದ ತಿಂಗಳು ಏನು ಈ BPL card ರದ್ದತಿಯಿಂದ ಏನೇನು ಪ್ರಾಬ್ಲಮ್ ಆಗಿತ್ತೋ, ಸಿದ್ದರಾಮಯ್ಯ ಅವರು ಇವಾಗ ಏನು ಒಂದು ಕನ್ಕ್ಲೂಷನನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಯಾವುದೇ ಒಂದು BPL card ಎರಡು ಮಾನದಂಡದಿಂದ ಮಾತ್ರ ರದ್ದಾಗಬೇಕು. ಅಂದರೆ IT ಯಾರು ಕಟ್ತಿರ್ತಾರೋ ಮತ್ತು ಸರ್ಕಾರಿ ನೌಕರರು ಯಾರಿರ್ತಾರೋ ಅವರ ಒಂದು ಕಾರ್ಡುಗಳು ಮಾತ್ರ ಈ APL card convert ಆಗಬೇಕು, ಇನ್ನು ಉಳಿದವರೆಲ್ಲ BPL ಕಾರ್ಡಲ್ಲೇ ಇರಬೇಕು ಅಂತ ಹೇಳಿರೋದ್ರಿಂದ ಈ ಒಂದು BPL ಕಾರ್ಡ್ಗೆ ಏನು ಸಿಗಬೇಕಾಗಿದ್ದಂಥ ಎಲ್ಲ ಸವಲತ್ತುಗಳು ಸಹ ಇನ್ನು ಮುಂದೆ ಬಡವರಿಗೆ ಹಾಗೆ ಕಂಟಿನ್ಯೂ ಆಗುತ್ತೆ. ಹಾಗೆ ಈ ರೀತಿಯಾಗಿ ಮಾಡಿರೋದ್ರಿಂದ ಸರ್ಕಾರ ಒಂದು ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಏನು ಬೈ ಮಿಸ್ಟೇಕಾಗಿ BPL ಕಾರ್ಡೆಲ್ಲ APL ಕಾರ್ಡ್ಗೆ ಕನ್ವರ್ಟ್ ಆಗಿತ್ತು, ಕೆಲವೊಂದು ಕಾರ್ಡುಗಳು ರದ್ದೇ ಆಗಿತ್ತು ಅಂಥವರು ಹೋಗಿ ಮತ್ತೆ ಅವರು ಚೇಂಜ್ ಮಾಡಿಸ್ಕೊಳ್ಳೋದ್ರ ಮೂಲಕ ಮತ್ತೆ ಏನು ಗೌರ್ಮೆಂಟಿಂದ ಸಿಕ್ಕಿದಂಥ ಎಲ್ಲ ಸೌಲಭ್ಯಗಳನ್ನು ಇವಾಗ ಅವರು ಪಡ್ಕೋಬೋದಾಗಿದೆ. ಸಿದ್ದರಾಮಯ್ಯ ಅವರೇ ಇವಾಗ ಇದನ್ನು ಕನ್ಫರ್ಮ್ ಮಾಡಿದ್ದಾರೆ. ಸೊ ಹೀಗಾಗಿ ಯಾರು ಕೂಡ ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಅವ್ರಿಗೇನು gruhalakshmi ಹಣ ಬರ್ತಾಯಿತ್ತೋ ಜನಗಳಿಗೆ, ಅದು ಹಾಗೆ ಇನ್ನು ಮುಂದೆನೂ ಸಹ ಇನ್ನು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದೆಲ್ಲ ಈ ಸರ್ಕಾರದಿಂದ ಬಡವ್ರಿಗಂತ ಮಾಡಿರೋವಂಥ ಸೌಲಭ್ಯಗಳು. ಆದ್ದರಿಂದ ಯಾವುದೇ ಕಾರಣಕ್ಕೂ ಇದು ನಿಂತೋಗಬಾರ್ದು ಅಂತ ಸಿದ್ದರಾಮಯ್ಯ ಅವರು ಈ ರೀತಿಯ ಒಂದು ನಿರ್ಧಾರನ ತಗೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯಾದಂಥ ಹೊಸ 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 ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮ್ಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.